ರೀ.
ಯವ್ವ.
ಏನ್ರಿ?
ಏನ?
ನಿಮ್ಗ ಕಾಲ್ ನೋವ ಇವತ್ತಾಗಿದ್ ಭಾಳ ಚಲೋ ಆತ್ ನೋಡ್ರಿ.
ಎದಕ್ಕ?
ಒಂದ್ ವೇಳೆ ನಾಳೆ ಏನಾರ ನಿಮ್ ಕಾಲ್ ನೋವು ಆಗಿತ್ತು ಅನ್ಕೋರಿ, ಮೊದ್ಲೇ ನಾಳೆ ಹೊಸ ವರ್ಷ ಐತ್ರಿ, ವರ್ಷ ಪೂರ್ತಿ ನಿಮ್ ಕಾಲ ನೋವ್ನಾಗೆ ಇರ್ತಿತ್ ನೋಡ್ರಿ.
ಹಾ ಸುಮ್ಮ ಕುಂದಾರ. ಏ ಬಿದ್ಲ ಪಾಪ ಬಿದ್ಲ. ಅಯ್ಯೋ ಬಿದ್ಲಲ್ಪ ಹೆಣ್ಮಗಳ ಪಾಪ, ಏನಾತೋ ಏನೋ. ಏನಾತ್ರಿ ಮೇಡಮ?
ಏನಾಗಿಲ್ರಿ, ಏನಾಗಿಲ್ಲ.
ಪೆಟ್ಟು ಬಿತ್ತೇನ್ರಿ ಕಾಲಿಗೆ?
ಇಲ್
ಸೌಕಾಸ್ರಿ, ಗಾಡಿ ಹೊಡಿಯುವಾಗ ಸೌಕಾಸ್ ಹೊಡಿಬೇಕ್ರಿ. ಏನಾತ್ರಿ ನಿಮ್ಗೆ?
ಏನಾಗಿಲ್ರಿ ಸರ, ಸ್ವಲ್ಪ ನೋವಾತ್ರಿ ಅಷ್ಟ.
ಅಯ್ಯೋ ಭಾಳ ಒಳಗೆ ಪೆಟ್ಟು ಬಿದ್ದಿರ್ಬೇಕ್ರಿ. ಆಂಬುಲೆನ್ಸ್ ಕರೆಸ್ಲೇನ್ರಿ?
ಅಯ್ಯ ಸರ ಬ್ಯಾಡ್ರಿ, ಏನ್ ಬೇಡ, ನೆಟ್ಗದ ನೋಡ್ರಿ, ಆರಾಮದೇನ್ ನಾನು. ಇದನ್ನ ಸ್ವಲ್ಪ ಎತ್ ಕೊಟ್ಬಿಡ್ರಿ ಸಾಕು.
ಏ ಹೇಳ್ರಿ, ಮತ್ತೆ ಏನಾಗಿಲ್ಲಲ್ರಿ?
ಅಯ್ಯೋ ಸರ ಏನಾಗಿಲ್ರಿ, ಎಷ್ಟು ಸಲ ಕೇಳಾತಿರಿ, ಎತ್ ಕೊಡ್ರಿಪ್ಪ, ಲೇಟ್ ಆಕೇತ್ ಹೋಗಾಕ.
ಹಂಗಂದ್ರ ನಡೀತೈತ್ರಿ. ಮತ್ತೆ ನಿಮಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಹೆಂಗ್ರಿ ಪಾಪ?
ಏ ಗಾಡಿ ಹೊಡ್ಯಾಕ್ ಬರ್ತೈತ್ರಿ ಸರ ನಂಗ, ಒಂದ್ ಸ್ವಲ್ಪ ಬ್ರೇಕ್ ಹಿಂಗ್ ಹಿಡ್ಯಾಕ ಹೋಗಿ ಮುಂದಿನ ಹಿಡಿದು ಬಿಟ್ಟಾರಿ, ಹಿಂಗಾಗ್ಬಿಡ್ತ್ರಿ ಅದು.
ಹೌದೇನ್ರಿ?
ಹ್ಮ್
ಸ್ವಲ್ಪ ನೋಡ್ಕೊಂಡು ಹೊಡೀರಿ ಗಾಡಿ.
ಹಾ thanks ರೀ ಸರ್.
ಹಾಂ ಹಾಂ ಹುಷಾರು ನೋಡ್ರಿ.
ಹಾ ಇದೊಂದ್ ಸ್ವಲ್ಪ ಸ್ಟ್ಯಾಂಡ್ ತೆಗೀರಿ ಸರ್.
ಸ್ಟ್ಯಾಂಡ್ ತೆಗ್ಯಾಕ ಬರುದಿಲ್ರಿ.
ಬರ್ತೈತ್ರಿ, ಗಟ್ಟಿ ಕುಂತೈತ್ ನೋಡ್ರಿ ಬಿದ್ದಿದ್ದಕ್ಕೆ.
ಸರಿ ಹೋಗ್ರಿ, ಸಾವ್ಕಾಸ್ ನೋಡ್ರಿ.
ಅಯ್ಯ ಇದ್ರ ಚಾಲೂನ ಆಗ್ವಲ್ದಲ್ಲ ಇದು. ಸರ ಒಂದ್ ಸ್ವಲ್ಪ ಕಿಕ್ ಹೊಡಿತೀರೇನ್ರಿ, ಗಾಡಿ ಚಾಲು ಆಗವಲ್ತ.
ಚಾಲು ಆಗವಲ್ತ್ರಿ? ಸರಿ, ಇಲ್ಲಿ ಕಿಕ್ ಹೊಡೆದು ಚಾಲು ಮಾಡ್ತೇನೆ ಸರಿ. ಐಸಲ ಕಡೆ ಜೊಮ್ಮ ಸಾಗಿರಿ ಸಾಗಿರಿ.
ಹಾ ಸಾಕ್ರಿ ಸಾಕ್ರಿ ಸರ್, ತೆಗೆದು ಕೊಟ್ಬಿಡ್ರಿ. ಅಯ್ಯ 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 ನಾನು ಹಾ ಇಲ್ಲದೇನಿ.
ಚಾಲು ಆತ್ ನೋಡ್ರಿ. ಎಲ್ಲದಿರಿ ನೀವು?
ಹಾ thanks ರೀ.
ಹುಷಾರ್ ಹೋಗ್ರಿ, ಸಾವ್ಕಾಸ್ ಹೋಗ್ರಿ.
ಹಾ thanks ರೀ ಸರ್, ಬಾಯ್ ರೀ.
ಹೋಗ್ರಿ, ಬಾಯ್ ಬಾಯ್ ರೀ.
ಹಾ thanks ರೀ.
ಎಂಬತ್ತರಾಗ ಹೋಗಾಕ ಹೋಗ್ಬ್ಯಾಡ್ರಿ.
ಹಾ ರೀ.
ಕಾಲ ಯಪ್ಪ ಜ್ಯೋತಿ ನಡಿಯ ಆಗವಲ್ತ, ಕಾಲ ಭಾಳ ಕೆಟ್ಟ ನೋವು ಆತೈತಿ. ಏನಾತ ಜ್ಯೋತಿ? ನಿಂದ್ರ. ಅಯ್ಯ ಏನಾತ? ಶಟ್ಕೊಂಡು ಬಂದಾಳ ನೋಡಿ, ಏನಾಗೈತೋ ಏನು. ಐದು ನಿಮಿಷ ಖುಷಿ ಇರ್ತಾಳ, ಐದು ನಿಮಿಷ ಬೇಜಾರ ಹಾಕಾಳ, ಐದು ಐದು ನಿಮಿಷಕ್ಕೆ ಚೇಂಜ್ ಹಾಕಾಳ, ಏನು ಗೊತ್ತಾಗುದಿಲ್ಲಪ್ಪ ಈಕಿದ. ಗಜನಿ ಮಾಡ್ದಂಗೆ ಮಾಡ್ತಾಳ ಗಜನಿ. ಶಾರ್ಟ್ ಸರ್ಕಿಟ್ ಆಕೈತೆ ನಮ್ಮ ಮೆದುಳಿನ್ಯಾಗ. ಏನಾತ್ ನಿನಗ? ಎದಕ್ ಶಟ್ಕೊಂಡ್ ಬಂದಿ ನೀನ? ದೆವ್ ಹಿಡಿತೆ ನಿನಗ?
ದೆವ್ವ ನನಗ್ ಹಿಡ್ದಿಲ್ರಿ, ನಿಮಗ್ ಹಿಡ್ದೈತಿ. ಆ ಹೆಣ್ಮಗಳು ಬಿದ್ದಾಗ ಜಿಕ್ಕೊಂತ ಜಿಕ್ಕೊಂತ ಹೋಗ್ಯಾರ ಎಬ್ಸಿದ್ರಲ್ಲ, ಅಲ್ಲ ಪಾಪ ನಿಮ್ ಕಾಲು ಹೋಗೈತಿ, ತ್ರಾಸ ಆಗತೈತಿ, ಸಂಕಟ ಆಗತೈತಿ ನಾ ಅನ್ಕೊಂಡ್ರ ನೀವೇನ್ರಿ ನನ್ ಮುಂದೆ ನಾಟಕ ಮಾಡತ್ತೀರಲ್ಲ.
ಹಂಗಲ್ಲ, ಹೆಣ್ಮಗಳು ಬಿದ್ದಿದ್ ಲಕ್ಷ್ಯದಾಗ ನನಗೆ ಕಾಲು ಇದ್ದಿದ್ದಾಗ ಗೊತ್ತಾಗ್ಲಿಲ್ಲ, ಅದಕ್ಕೆ ಜಿಕ್ಕೊಂಡ್ ಜಿಕ್ಕೊಂಡು ಹೋಗಿ ಎಬ್ಸಿದೆ ನಾನು. ಅಲ್ಲ, ಒಬ್ರು ಬಿದ್ದಾರ ಅಂದ್ರೆ ಎಬ್ಸಿದ್ ತಪ್ಪಾತ್ ನಾ ಈಗ?
ಸಾಕ್ ಸುಮ್ನಿರಿ. ಅದ ಜಾಗದಾಗ ಯಾವ್ದಾರ ಗಂಡ್ಮಗ ಬಿದ್ದಿದ್ರ ಹಿಂಗ ಜಿಕ್ಕೊಂತ ಜಿಕ್ಕೊಂತ ಈಗ ಎಬ್ಸಿದ್ರನ ಸತ್ರು ಎಬ್ಸಿರ್ಕಿಲ್ರಿ ನೀವು, ನನಗ್ ಗೊತ್ತೈತಿ. ಅದ ಜಾಗದಾಗ ಒಬ್ಬ ಹೆಣ್ಮಗಳು ಬಿದ್ದಾಳ ಅಂತ ಕರೆ ಎಬ್ಸಿರಿ. ನಿಮ್ ನಾಟಕ ನನ್ ಮುಂದೆ ನಡೆಯಂಗಿಲ್ರಿ.
ಎಬಸ್ತಿದ್ದೆ ನಾನ, ಗಂಡ ಮಗ ಬಿದ್ದಿದ್ರು ಎಬಸ್ತಿದ್ದೆ, ಹೆಣ್ಮಗಳು ಬಿದ್ದಿದ್ರು ಎಬಸ್ತಿದ್ದೆ. ಅಲ್ಲ, ಯಾರ ಬಿದ್ದಾರ ಅಂದ್ರೆ ಸಹಾಯ ಮಾಡೋದು ತಪ್ಪಾಕೈತೆ ಹೇಳಿ? ನಾ ಸಹಾಯ ಮಾಡೋದು ತಪ್ಪಾತನ ಈಗ? ಅಲ್ಲ, ದೇವ್ರು ನೋಡ್ತಿರ್ತಾನ, ಬಿದ್ರು ಎಬಸ್ಲಿಲ್ಲ ನೋಡಪ್ಪ, ಸಹಾಯ ಮಾಡ್ಲಿಲ್ಲ, ನೋಡ್ಕೊಂಡು ಹಂಗ ಹೋದ ನೋಡ ಅಂತೇಳಿ ನಮಗೂ ಹಂಗ ಮಾಡ್ತಾನ ದೇವ್ರ. ನೋಡ್, ನನಗೆ ಆಗ್ಲಿಲ್ಲ ಈಗ.
ರೀ ನನಗ ಗೊತ್ತೈತಿ ನಿಮ್ ನಾಟಕ ಎಲ್ಲ ನನ್ ಮುಂದ್ ನಡೆಯಂಗಿಲ್ರಿ. ಈ ಕಡೆ.
ಸುಮ್ಮನೆ ಒಳಗ್ ನಡಿ, ನಂದ ತಪ್ಪಾಗೈತ್ ನಡಿ. ಈಗ ಬಿದ್ದು ಸಹಾಯಕತ್ರು ಯಾರಿಗೂ ಸಹಾಯ ಮಾಡುದಿಲ್ಲ ನಡಿ.
ನೀವ್ ಹೆಂಗ್ ಆಕಿ ಸಹಾಯ ಮಾಡ್ರಿ ಅಷ್ಟೇ ಹೇಳ್ರಿ. ಆಕಿ ಬಿದ್ದಾಕಿನ ಯಾಕೆ ಎತ್ತಿದ್ರಿ ನೀವು?
ಅಲ್ಲ, ಬಿದ್ದಾಳ ಅಂತೇಳಿ ಪಾಪ ಅಂತೇಳಿ ಎಬ್ಸಿದೆ, ಈಗ ತಪ್ಪಾತ, ನಂದ ತಪ್ಪಾತ, ನಾನ ಹೊಡ್ಕೋತೇನೆ ತಗೋ ನಡಿ. ಈಗ ತಪ್ಪಾತ, ಒಳಗ್ ನಡಿ.
ಅದ ಜಾಗದಾಗ ಏನಾರ ನಾ ಬಿದ್ದಿದೆ ಅಂದ್ರೆ ಎಬ್ಸಿದ್ರಿ ನೀವು?
ಎಬಸ್ತಿದ್ದೆ,
ನಿಮ್ ಮನಸ್ ಬಿಟ್ಕೊಂಡ್ ಹೇಳ್ರಿ, ಎಬ್ಸಿದ್ರೇನ ಇಲ್ಲ ಅಂತ ಹೇಳ್ರಿ.
ಎಬಸ್ತಿರ್ಕಿಲ್ಲ, ಬಿದ್ದಾಳ ಬಿಡ ಅಂತೇಳಿ ಸುಮ್ಮನೆ ಹಾಕಿದ್ದೆ. ಈಗ ನನ್ ತಪ್ಪಾಗೈತಿ, ಸುಮ್ಮನೆ ನಡಿ, ಒಳಗ್ ಮಂದಿ ನೋಡಾತಾರ
ಮತ್ತ ಆಕಿನ ಹೆಂಗ್ ಎಬ್ಸಿದ್ರಿ? ನಾನು ಯಾಕೆ ಎಬ್ಸಿರ್ಕಿಲ್ಲವ?
ನಡಿಯ. ಈಗ ತಪ್ಪಾತ, ಮಂದಿ ನೋಡಾಕತ್ತಾರ ನೋಡ, ಆಜು ಬಾಜು ಮಂದಿ.
ಬರ್ದಿಲ್ಲ ನಾ, ನಾ ಬರುದಿಲ್ಲ. ಅಯ್ ನೋಡ್ಲಿ ಬಿಡ್ರಿ, ಅವ್ರ ಅವ್ರ ಮನ್ಯಾಗ ಏನ್ ಇರ್ದನೇ ಇಲ್ಲನ? ಎಲ್ಲಾರ ಮನ್ಯಾಗ ದೋಸ್ತ್ ಜೊತೆ ಇರ್ತೈತಿ. ಅವ್ರ ಮನ್ಯಾಗ ಚಂದ, ನಮ್ಮ ಮನ್ಯಾಗ ಚಂದ ಇಲ್ಲ. ಅಲ್ಲ, ನಾ ಬರುದಿಲ್ಲ ಬರುದಿಲ್ಲ ಬರುದಿಲ್ಲ,
ನಡಿಯ, ಸುಮ್ಮನೆ ಒಳಗ್ ನಡಿಯ,
ನಾ ಬರುದಿಲ್ಲ.
ನಡಿಯ, ನಡಿ ಒಳಗ್ ನಡಿಯ.
ಹೊಕ್ಕೇನ್ರಿ ಒಳಗ್. ರೀ, ನಿಮ್ ಮ್ಯಾಗಿನ್ ಸಿಟ್ಟು ಹೋಗ್ಬೇಕಂತಂದ್ರ ಇವತ್ ರಾತ್ರಿ ಹನ್ನೆರಡು ಗಂಟೆಕ ಕೇಕ್ ತಗೊಂಬರ್ರಿ, ನಾವು ಹ್ಯಾಪಿ ನ್ಯೂ ಇಯರ್ ಮಾಡೋಣಂತ.
ಕನಸು ಮನಸ್ನ್ಯಾಗು ಅನ್ಕೋಬೇಡ ನೀ ಮನಿ ಕೇಕ್ ತಂದು ಹ್ಯಾಪಿ ನ್ಯೂ ಇಯರ್ ಮಾಡ್ತೇನೆ ಅಂತೇಳಿ. ನಮ್ಮ ದೋಸ್ತ್ರ ಜೋಡಿ ಪಾರ್ಟಿ ಮಾಡಾಕ್ ಹೊಂಟೇನ್ ನಾನೇ.
ಹಂಗ್ಯಾಕ್ ಮಾಡ್ತೀರಿಪ್ಪ? ಇದೊಂದ್ ಸತಿಯರ ಕೇಕ್ ತಂದ್ಕರ್ ಕಟ್ ಮಾಡ್ರಿ. ನೀವ್ ಯಾವಾಗ್ಲೂ ದೋಸ್ತರ ಜೊತೆ ಅಡ್ಡಾಡತಿರ್ತೀರಿಲ್ಲ, ನಮಗೂ ಆಸ್ರ ಬ್ಯಾಸ್ರ ಆಗಿರ್ತೈತಿ. ನಮ್ದು ಕೇಳಾಡ ತನುವ ತನುವ ಬರೀ ನೀವ ನಿಮ್ ದೋಸ್ತ್ರ ಅಂತ ಅಡ್ಡಾಡಿದ್ರ ನಮ್ಮ ಆಸ್ರ ಬ್ಯಾಸ್ರ ಕೇಳಾರ ಯಾರ್ರೀ?
ನೀ ಎಷ್ಟ್ ಹೇಳಿದ್ರು ನಾ ಏನು ಮನ್ಯಾಗ ಹ್ಯಾಪಿ ನ್ಯೂ ಇಯರ್ ಮಾಡುದಿಲ್ಲ. ವರ್ಷಕ್ಕೊಮ್ಮೆ ಬರ್ತೈತಿ ಹ್ಯಾಪಿ ನ್ಯೂ ಇಯರ್, ಒಮ್ಮೆ ಕೂಡ್ತಿರ್ತೇವೆ ವರ್ಷಕ್ಕೊಮ್ಮೆ ದೋಸ್ತ್ರ. ಅದಕ್ಕೆ ನಮ್ಮ ದೋಸ್ತ್ರ ಜೋಡಿನ ಮಾಡ್ತೇನೆ ನಾ ಹ್ಯಾಪಿ ನ್ಯೂ ಇಯರ್. ನೀ ಎಷ್ಟ್ ಹೇಳಿದ್ರು ನಾ ಏನು ಕೇಳುದಿಲ್ಲ.
ಈಗೇನ್ರಿ ನೀವ್ ನನ್ ಜೊತೆ ಹ್ಯಾಪಿ ನ್ಯೂ ಇಯರ್ ಮಾಡಂಗಿಲ್ಲಲ್ಲ? ಆತ್ರಿ, ಹೋಗ್ರಿ, ನಿಮ್ ದೋಸ್ತರ ಜೊತೆನ ಮಜಾ ಮಾಡ್ರಿ. ನಿಮ್ ದೋಸ್ತರದು ಕೈಯ ಕಾಲ ಮುಗುಳು ಯಾಕ ಒಂದಾಗ್ಲಿ, ಸತ್ಯನಾಶ ಆಗ್ ಹೋಗ್ಲಿ ಆ ಕಡೆ. ನನ್ನ ಅವ್ರ ಜೊತೆ ಕುಡ್ತೀನಿ ಸಾಯ್ರಿ ಅಲ್ಲಿ.
ಇವತ್ತು ಹ್ಯಾಪಿ ನ್ಯೂ ಇಯರ್ ಐತ್ ಮಗ, ಚಿಕನ್ ತಂದ ಪದ್ಧತಿ ಕಟ್ಟದ್ ಬಿಡ್ದು ನೋಡಿ ಇವತ್ತು.
ಕಟ್ಟಿನಂತಪ್ಪ, ಕೇಕ್ ತರು ಜವಾಬ್ದಾರಿ ನಿಂದ ನೋಡ.
ಐದ್ನೂರು ರೂಪಾಯಿ ಅಷ್ಟ ಅದಾವ ನೋಡ್ತಮ್ಮ ನನ್ನ ಕಡೆ, ಏನ್ರ ಮಾಡ್ಕೊನಿ.
ಆಯ್ತು ತಗೋ, ನೀವೊಂದ್ ಐದ್ನೂರ ಹಾಕ, ನಾ ಒಂದ್ ಐದ್ನೂರ ಹಾಕ್ತೀನಿ. ಬಸ್ಯಾ ಮಂಜ ಬರ್ತಾರಲ್ಲ, ಅವ್ರ ಐದೈದ್ನೂರು ರೂಪಾಯಿ ಹಾಕ್ತಾರ. ಪದ್ದ ಸರಿ ಎಣ್ಣೆ ತಗೊಂಡ್ ಹೋಗಿ ಚಿಕನ್ ಗಿಕ್ಕನ್ ತಗೊಂಡ್ ಹೋಗಿ ಅಡ್ಗಿ ಮಾಡಿ ಮಜಾ ಮಾಡಿ ಬಂದ್ಬಿಡುನ.
ಆತ್ ತಗೋ. ಅಲ್ಲಿ ನೋಡ್ಲಿ ನಿಮ್ಮ ತಮ್ಮ.
ಏ ನನ್ನ ಬೂಟ್ ಎದಕ್ ಹಾಕೊಳಕತ್ತಿಲ್ಲ? ಪಾರ್ಟಿಗೆ ಹೋಗೋದೈತ್ ನಾ ಹಾಕೊಂಡೆ.
ಏನಣ್ಣ, ನಿನ್ನೂ ಬೂಟ್ ನನ್ಗೆ ಹಾಕೊಳಕ್ ಕೊಡಾಕತ್ತಿಲ್ಲಲ್ಲ, ಇದೇನ್ ತಮ್ಮನ ಮೇಲೆ ಪ್ರೀತಿ?
ಏ ಪ್ರೀತಿ ಗೀತಿ ಬಿಡ್ಲೆ, ನಿನ್ನ ಬೂಟ್ ಇದ್ದಿದ್ರ ಹಾಕೊಳಕ್ ಕೊಡ್ತಿದ್ದೆ ನನಗ, ನಾನು ಪಾರ್ಟಿಗೆ ಹಾಕೊಂಡು ಹೋಗೋದೈತಿ.
ತಗೋ ನಿನ್ನ ಬೂಟ್.
ಉಲ್ಟಾ ನಾನ ನಿನ್ಗೆ ಐದ್ನೂರು ರೂಪಾಯಿ ಕೊಡ್ತೇನೆ, ತಗೋ ಇಟ್ಕೋ, ತಗೊಂಬಾ ಹೊಸ ಬೂಟ್.
ಏ ತಮ್ಮ ಬಾಯಿಲೆ ಬೂಟ್ ಹಾಕೊಂಡು ಹೋಗೋಣ.
ಹಾಕೊಂಡು ಹೋಗ್ಲಿ?
ಹ್ಞೂ ಹಾಕೋ, ಹಳೆವಾಗ್ಯಾವ ತಗೋ, ಹಾಕೋ ಹಾಕೋ. ಇಲ್ಲೇ ನಿಂದ್ರಲ್ಲಿ ಅಪ್ಪ ಹೇಳಿ ಬರ್ತೇನೆ, ಸಿಟ್ಟಕ್ಕನ ಮತ್ತವ.
ಫೋನಾರ ಹಚ್ಚುನ್ ತಡಿ ಅವಂಗ.
ಅದಕ್ಕೆ ಇಬ್ಬರು ಬಾಯಿ ಮಾಡಾಕತ್ತಿದ್ದದ.
ಏನಿಲ್ಲಪ್ಪ, ನಾನು ಬೂಟ್ ಹಾಕೊಂಡು ಹೊಂಟಿದ್ದ, ಬೂಟ್ ಹಾಕೊಂಡು ಹೋಗ್ಬ್ಯಾಡ್ಲಿ ಅಂದಿದ್ದಕ್ಕ ಐನೂರು ರೂಪಾಯಿ ಕೊಟ್ಟ ನೋಡಿಲ್ಲ.
ಓಹೋ, ಹಿಂಗೆ ಮಾಡ್ಯಾನೇನು ಲೇ ಹುಚ್ಚಡಿಸಿ ಮಗನ. ಕರೆಂಟ್ ಬಿಲ್ ತುಂಬ ನಾನು ಕೊಟ್ಟೇನು ರೊಕ್ಕ, ನಿಂಗೆ ಸಿಗ್ಯಾನೇನ? ಹೋಗಿ ತುಂಬ ಶಾಣೆ.
ಆಯ್ತು ತಗೋಪ್ಪ, ತುಂಬಿ ಬರ್ತೇನೆ. ದೋಸ್ತ, ಕರೆಂಟ್ ಬಿಲ್ ತುಂಬಾರ ನೋಡ್ಲೆ, ನನಗೂ ಕೆಲಸ ಹಚ್ತೀನಿ ನೀನು. ಅಪ್ಪ ಕರೆತ ನೋಡಲ್ಲೇ.
ಹೆಂಗ ಶಿಕ್ಷಿದ್ಯಾ ಮಗನ, ನನಗ ಬೂಟ್ ಹಾಕೊಳಕ್ ಕೊಡುದಿಲ್ಲ. ಏನಾತಪ್ಪ, ಎದಕ್ಕೆ ಕರ್ದಿ?
ಎಲ್ಲಿ ಹೊಂಟಿಲ್ಲ ಬೂಟ್ ಗಿಟ್ ಹಾಕೊಂಡೆ?
ಎಲ್ಲಿ ಹೊಂಟಿಲ್ಪ ಬೂಟ್ ಹಾಕೊಂಡ, ಅಲ್ಲೇ ಹೊರಗ ನಿಂತಿದ್ದೆ ಗಾಳಿಗ, ಹೊರಗ ನಿಂತಿರ್ತೇನ.
ನಿಂತಾಳಕಿ ರೊಕ್ಕದ ಮ್ಯಾಲ, ಅದಕ್ಕಾಗಿ ಮಾಡ್ತೇವಿ ಹ್ಯಾಪಿ ನ್ಯೂ ಇಯರ್ ಇವತ್ತು ನಾವ.
ಇದೇನ್ ಮಾಡ್ಕೊಂಡಿಲ್ಲ ಕಾಲಿಗ?
ಅದ ಗಟ್ರನ್ಯಾಗ ಬಿದ್ದೇನಪ್ಪ, ಕುಡ್ದಾಗ ಒಂದ್ಸಲ ಗಟ್ರನ್ಯಾಗ ಬಿದ್ದ ಬಿಟ್ಟಿರ್ತೇನೆ ನಾ, ನಿನಗೆ ಗೊತ್ತೈತಲ್ಲ.
ಹೌದ್ ಬಿಡ, ಅದಿರುದ.
ದೋಸ್ತ, ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹುಟ್ಟು ಶುಭಾಶಯಗಳು.
ನಿನಗೂ ಲೇ.
ಹಾ, ದೇವ್ರು ಒಳ್ಳೇದು ಮಾಡ್ಲಿಪ್ಪ, ದೇವ್ರು ಒಳ್ಳೇದು ಮಾಡ್ಲಿ ನಿನಗೆ.
ನಿನಗೂ ಒಳ್ಳೇದ್ ಮಾಡ್ಲಿ ದೇವ್ರ.
ಬಾಡನಿಕೆ ದೇವ್ರ ನನಗೆಲ್ಲ ಒಳ್ಳೇದ ಮಾಡ್ಯಾನ ನೋಡಿಲ್, ಮಾಡಿಟ್ಟ ನೋಡಿಲ್ ಒಳ್ಳೇದು. ಏನು ಮಾಡ್ತಿ? ಪಟ ಪಟ ನಡಿಲಿ, ಏನ್ ನಿಂತಿ? ಪಟ ಪಟ ನಡಿ, ಕೇಕ್ ತಗೊಳುನ ಮತ್ತು ಎಣ್ಣೆ ತುಳುನ ಅಂತ ಎಣ್ಣೆ ಅಂಗಡಿ ಬಂದ್ ಹಾಕ ನೋಡ.
ನಾ ಬರುದಿಲ್ಲ, ನಮ್ಮಪ್ಪ ಸಿಟ್ಟಿನ್ಯಾಗ ಕುಂತಾನಿಲ್ಲ ಒಳಗ, ನನಗೆ ಹೊರಗೆ ಬಿಡಾಕತ್ತಿಲ್ಲ ಅವ.
ನಿಮ್ಮ ಅಪ್ಪನ ದಿನ ಇರುದಲ್ಲಿ ಅವ್ನು ಸಿಟ್ಟಿನ್ಯಾಗ ಇರ್ತಾನ ಇಪ್ಪತ್ತ ನಾಲ್ಕು ತಾಸು, ಅವಂದ ಏನು ಹಚ್ಚಿ ಪಟ ಪಟ ನಡಿ, ಪಾರ್ಟಿ ಮಾಡುನಲ್ಲಿ.
ಬಿಡುದಿಲ್ಲ ಅವ ನನಗೆ.
ಏಪ್ಪ ಬಿಡುದಿಲ್ಲ, ನೀನ್ ಹೆಂಗಸ್ಯಾ ಇಲ್ಲಿ ಮನ್ಯಾಗ ಕುಂದರ್ಸ್ಕೊತಾನೆ ನಿಮ್ಮಪ್ಪ? ಏನವ ಐತಿಲ್ಲ ಬುದ್ಧಿ ಅಲ್ಲ ಮುಕಳ ಇಟ್ಟ.
ಕೇಳೋಗ್ ನೀ, ಕೇಳೋಗ ನಮ್ಮಪ್ಪಾಗ.
ಬಾ ಹೇಳ್ತೇನೆ ಬಾ ನಾನು ನಿಮ್ಮ ಅಪ್ಪಾಗ. ನೋಡೇ ಬಿಡು, ನಾ ಆಗಿದ್ದಾಗಲಿ ಅದ ಏನಂತ ಅವಂದ. ಏನ್ರಿ ಕಾಕಾರ ಸುಮ್ ಕುಂತ್ ಬಿಟ್ರಿ ಅಲ್ರಿ, ಊಟ ಗೀಟ ಆತಿಲ್ರಿ ನಿಮ್ದ?
ಏ ನಡಿಲೆ ಹೊರಗೆ ನಡಿ, ಮನಿಯಿಂದ ಹೊರಗೆ ನಡಿ.
ನಾ ಹೋಗುದಿಲ್ರಿ ಕಾಕಾರ, ನೀವು ಬೈದ್ರು ಹೋಗುದಿಲ್ರಿ ನಾ. ಎದಕ್ಕೆ ಹೇಳ್ರಿ, ನಮ್ಮ ಮನಿ ಇದ್ದಂಗ್ರಿ, ನಮ್ಮ ದೋಸ್ತನ ಮನಿ ಅಂದ್ರೆ ನಮ್ಮ ಮನಿ ಇದ್ದಂಗ್ರಿ ಇದು. ನಾನು ನಿಮ್ಮ ಮಗಾನ ಇದ್ದಂಗ್ರಿ. ಏನ್ರಿ ಇವಂಗ ಏನೋ ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಮಾಡಕ್ ಬಿಡಾಕತ್ತಿಲ್ಲ ಅಂತಲ್ರಿ, ಎದಕ್ರಿ?
ನಿನ್ನ ಕೂಡ ಸತ್ರು ಕಳ್ಸಂಗಿಲ್ಲ ಅವಂಗ, ಮನಿಯಿಂದ ಜಾಗ ಖಾಲಿ ಮಾಡಿ ಮೊದಲ.
ಅಲ್ರಿ ಕಾಕಾರ, ವರ್ಷಕ್ಕೊಮ್ಮೆ ಬರ್ತೈತ್ರಿ ಹ್ಯಾಪಿ ನ್ಯೂ ಇಯರ್, ಮನಿ ಒಳಗೆ ಕುಂದರ್ಸ್ಕೊಂಡು ಏನು ಮಾಡ್ತೀರಿ? ಎಂಜಾಯ್ ಮಾಡಾಕ್ ಬಿಡ್ರಿ, ನೀವು ಮಾಡ್ಲಿಲ್ಲ ಅಂದ್ರೆ ಅವಂಗಾರ ಮಾಡಾಕ್ ಬಿಡ್ರಿ, ಹಿಂಗ್ಯಾಕ್ ಮಾಡಾಕತ್ತೀರಿ ನೀವು?
ಎಲ್ಲಿ ಕಳ್ಸಂಗಿಲ್ಲ ಅವಂಗ. ಏ ಎಲ್ಲಿ ಹೋಗಂಗಿಲ್ಲ, ಮುಕ್ಕಳಿ ಮುಚ್ಕೊಂಡು ಮನ್ಯಾಗಿರ್ಬೇಕು ಮಗನ.
ಏನ್ ಹರ್ಕೊಳಕತ್ತಾನ್ಲಿಪ್ಪ ನಿಮ್ಮಪ್ಪ, ತಿಡ್ಡು ಹಿಡ್ಕೊಂಡ್ ಕೂತ್ ಬಿಟ್ಟಾನಲ್ಲಿ, ಬಿಡುದಿಲ್ಲ ಬಿಡುದಿಲ್ಲ ಅಂತ ಹೇಳಿ.
ಅದಕ್ಕ ನಾನು ನಿನ್ಗೆ ಹೇಳಾಕತ್ತೀನ, ಬಿಡುದಿಲ್ಲ ನಮ್ಮಪ್ಪ, ನೀ ಹೋಗ್ಬಿಡ.
ದೋಸ್ತ ಮಜಾ ಬರುದಿಲ್ಲ, ಎಲ್ಲಾರು ಶೇರಿ ಮಾಡಿದ್ರೆ ಮಜಾ ಬರ್ತೈತ್ಲೇಪ್ಪ.
ಬಿಡುದಿಲ್ಲ ನಮ್ಮಪ್ಪ, ಏನ್ ಮಾಡುನ?
ನಾ ಒಂದು ಐಡಿಯಾ ಮಾಡ್ತೇನೆ ತಡಿ.
ಹಾ ದೋಸ್ತೆ, ನಿಮ್ಮಪ್ಪಾಗ ಒಂದೆರಡು ಬಾಟ್ಲಿ ತಂದು ಕೊಡ್ಲಿ, ಕಂಬ ದೊಡ್ಡ ದೊಡ್ಡ, ಅವರು ಪಾರ್ಟಿ ಮಾಡ್ಲಿ ಮನ್ಯಾಗ.
ಹಾ ಸಂಜೆಗೆ ತಗೊಂಬರ್ತೇನೆ ತಗೋ, ಬರುಬೇಕಾರ.
ಹಾ ತಂದು ಕೊಡ ಪಾಪ, ಅವ್ರಿಗೂ ಪಾರ್ಟಿ ಮಾಡ್ತಾರ ಅವರು.
ಹಾ ಆಯ್ತು ತಗೋ, ಅಷ್ಟ ಮಾಡೋಣಂತ.
ಏನ್ರ ಇನ್ನೂ ಇಲ್ಲೇ ಕುಂತೀರಿ? ಏ ಹೋಗ್ರು, ಯಾಕೆ ಕುಂತೀರಿ ಇಲ್ಲೇ? ಎಂಜಾಯ್ ಮಾಡಿ ಹೋಗ್ರು. ಮತ್ತೆ ನಂಗೆ ಸಂಜೆಗೆ ಮರಿಬ್ಯಾಡ್ರಿ ಅದ. ಏನ ಏನ ಹೇಳ್ರಿ, ಲಘು ಹೋಗ್ರಿ.
ಹಾ ರೀ ಕಾಕಾರ, ಹ್ಞೂ ರೀ.
ಹೋಗ, ನಂದನ ಮರಿಬ್ಯಾಡಪ್ಪ ನೀ.
ಆಯ್ತು ತೋರಿ ಕಾಕಾರ, ಹೇ ಕೊಟ್ಟು ಕಳಿಸ್ತೇನೆ ತೋರಿ.
ಹಾ ನೆನಪಲೆ ತಗೊಂಡ್ ಬಾ, ಹೋಗ್ರಿ.
ಹಾ ರೀ.
ಹಾ ಲಘು ಬರ್ರಿ.
ಹಾಪ.
ಆಜ್ ಕಿ ಪಾರ್ಟಿ ಹ್ಯಾಪಿ ನ್ಯೂ ಇಯರ್ ರೇ ಢಗ್ಗನ ಕನ್ನ ಕನ್ನ. ಹ್ಯಾಪಿ ನ್ಯೂ ಇಯರ್ ಗೆ, ಹ್ಯಾಪಿ ನ್ಯೂ ಇಯರ್ ಗೆ, ಹ್ಯಾಪಿ ನ್ಯೂ ಇಯರ್ ಗೆ.
ಜೈ ಜೈ ಜೈ. ಎಣ್ಣೆ ನಮ್ದು, ಊಟ ನಿಮ್ದು.
ಫುಲ್ಲ ಜೋರ್ ಮಾಡೋದ್ ನೋಡಪ್ಪ ಹ್ಯಾಪಿ ನ್ಯೂ ಇಯರ್, ಏನಂತೀರಿ?
ಹೌದ್ಲೇ, ಫುಲ್ ಗಿಚ್ಚ ಮಾಡುದು. ನಮ್ಮ ಊರಾಗ ಯಾವ ಮಾಡಿರ್ಬಾರ್ದು ಬಾಡ್ಯಾನ ಮಗ, ಹಂಗ ಮಾಡುದು. ಅವನ ಅವನ
ಅವನವನ ಹತ್ತು ಚೀಲ ಸುಣ್ಣ ತಗೊಂಬಂದ್ ಮಸ್ತ್ ಕಲಸಿ ಎಲ್ಲಾರ ಮನಿ ಗೋಡಿ ಮೇಲೆ ಹಚ್ಚಿ ಬಿಡುದ. Happy birthday, happy birthday, happy birthday, happy birthday.
ಏ ವಾಡನ್ಕೆ ಹ್ಯಾಪಿ ಬರ್ಡೇ ಅಲ್ಲಿ, ಹ್ಯಾಪಿ ನ್ಯೂ ಇಯರ್ ಲಡ್ದು ಲಾಟನ್.
ಓ ಸಾರಿ,
Happy birthday, happy birthday.
Full tight ಆಗನ್ ದೋಸ್ತ. Happy new year, happy new year, happy new year, happy new year. ಡಗ್ ನಕನ್ ನಕನ್ ನಕನ್.
ದೋಸ್ತ್ರ, ನ್ಯೂ ಇಯರ್ ಹನ್ನೆರಡು ಗಂಟೆಗೆ ಐತಿ, ಇಷ್ಟು ಲಘು ಇದಕ್ಕೆ ಕುಡಿಯಾತ ನಾವು.
ಜಲ್ದಿ ನಶೆ ಇರ್ಬೇಕು ಸೊಳ ಮಗನ.
ಇಷ್ಟು ಲಘು ಎದಕ್ ಕುಡಿಯಾಕತ್ತೇವ ಅಂತಂದ್ರೆ ಹ್ಯಾಪಿ ನ್ಯೂ ಇಯರಿಗೆ ಏನೇನು ಮಾಡಬೇಕಪ್ಪ ಅಂತೇಳಿ ತಲ್ಯಾಗ ಪ್ಲ್ಯಾನ್ ಬರಾತಿರ್ಕಿಲ್ಲ. ಕುಡಿದ್ರ ತಲಿ ಓಡ್ತೈತಪ್ಪ ಅಂತೇಳಿ ಕುಡ್ದಿದ್ದೀಗ. ಹನ್ನೆರಡು ಗಂಟೆಗೂ ಕುಡಿಯೋದು ಕುಡಿಯೋದ, ಕೇಕ್ ಕಟ್ ಮಾಡೋದು ಮಾಡುದ, ಪಾರ್ಟಿ ಫುಲ್ ಜೋರು ಮಾಡೋದು ಹನ್ನೆರಡು ಗಂಟೆಗೆ.
ಹೌದು ರಾಜು.
ರಾಜು ಅಲ್ಲ,
ಆ
ಬ್ಯಾರೆದವ್ರ ಹೆಸ್ರದ.
ಇವನ ಹೆಸರನ್ಲೆ?
ಅವಂದ ಹೆಸರು ಅಯ್ಯೋ ಅವನವನ್ ಗೊತ್ತಿಲ್ಲ ನನಗೂ ಒಂದ್ ಹೆಸರು ಏನಂತೇಳಿ.
ಹಾ
ಲೇ, ಅವನ ಹೆಸರ ಇಟ್ಟಿಲ್ಲ ಇನ್ನು ಮಠ.
ಆ
ಮೂರ್ ಸಲ ಒದರ್ಲೇನಪ್ಪ.
ಕಿವ್ಯಾಗ ಹೋದ್ರ ರಾಜು ರಾಜು ಅಂತೇಳಿ.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ರಾಜು ಅಲ್ಲ, ರಾಜಪ್ಪ ಅಂತೇಳಿ, ರಾಜಪ್ಪ.
ಹಾ ಗೊತ್ತ, ರಾಜಪ್ಪ ಹಳೆ ಮನಿ.
ಏ ಹೊಸ ಮನಿ ಕಟ್ಟೇವ್ ನಾವ್ ಈಗ, ಹೊಸ ಮನಿ.
ಓ ರಾಜಪ್ಪ ಹಾ ರಾಜಪ್ಪ ಹೊಸ ಮನಿ. Happy new year. Happy new year.
Cake ಭಾಳ ದೊಡ್ಡದ್ ತಂದಿರ್ ಒಳ್ಳೆ ದೋಸ್ತ.
ಹೌದ್ಲಿ.
ಎರಡೆರಡು ಅದಕ್ಕೆ ತರಾಕ್ ಹೋದ್ರಲಿ ಒಂದ ಸಾಕಾಕಿತ್ತಲ್ಲ.
ಏ ಯಾರು ಇಲ್ಲ ಅವ ನಾಲ್ಕು ಅದಾವ.
ಹಾ
ನಾಲ್ಕದಾವ.
ಮೂರು ಬೀಳ್ಸ
ಎದಕ್ ಬೀಳ್ಸಾತಿರ್ಲಿ ಅದನ್ನ?
ಒಂದ ಸಾಕಾಕೇತ್ಲಿ, ಮೂರ್ ಮೂರ್ ನಾಲ್ಕ್ ನಾಲ್ಕ್ ತಿಂದು ಏನ್ ಮಾಡವ? ಕೇಕ ಹೇಳ್ಕೊಂಡ್ ಅಡ್ಡಾಡವೇನ?
ಯಾವ್ದು ಹೌದು.
ಅದು ತಿಂತಿದ್ದೆ ಎದಕ್ ಬೀಳ್ಸಿದಿರಿ?
ಏ ಕುಡ್ದೇವ್ಲಿ, ಕುಡ್ದೇವಿ. ಕೇಕ್ ಬಾಳ ತಿಂದ್ರ ವಾಂತಿ ಬರ್ತೈತ್ ನೋಡ.
ಹೌದು.
ಕುಡ್ದಿದ್ದೆಲ್ಲ ಹಾಳ.
ಹೌದು.
ದೋಸ್ತ,
ಕೇಕ್ ಮೇಲೆ ನಂದ ಹೆಸರು ಎದಕ್ ಬರ್ಸಿರ್ಲಿ?
ನಿಂದ ಬರ್ಸ್ಯಾರ ಹೋಗಿಲ್ಲ ಅವನ ಹೆಸರು.
ಹ್ಯಾಪಿ ನ್ಯೂ ಇಯರ್ ಐತಿ, ಇವನ ಹೆಸರು ಎದಕ್ ಬರ್ಸಿದ್ರಲಿ?
ಏಯ್.
ಬರ್ಡೇ ಐತಿ ನಿಮ್ದ?
ಸಾರಿ, ಜೈ new year, Jai new year,
Jai new year.
Cake cut ಮಾಡ್ರಿ.
ದೋಸ್ತ, ಟೈಮ್
ಟೈಮ್ ಟೈಮ್ ಟೈಮ್ ಮುಖ್ಯ.
ಟೈಮ್.
ವಾಚ್.
ರೋಲೆಕ್ಸ್ ಇಲ್ಲ ನನ್ಗಡೆ, ಮೊಬೈಲ್ನಾಗ ನೋಡಿ.
ಏನ್ ಟೈಮ್ ತೋರ್ಸಾತಿಲ್ಲ?
ಏ.
ಸ್ವಿಚ್ ಆಫ್ ಆಗೈತ್ ಫೋನ್.
ಆ.
ನೋಡ್ ನೋಡ್ ನೀನ ನೋಡ್.
ಬ್ಯಾರೆದವ್ರ ಫೋನ್ ನೋಡ್ರಿಪ್ಪ, ಸ್ವಿಚ್ ಆಫ್ ಆಗೈತಂತ.
ದೋಸ್ತ, ನನ್ ಟೈಮ್ ಸರಿ ನಡ್ಯಾಕತ್ತಿಲ್ಲ.
ನಿಂದ ಟೈಮ್ ಅಲ್ಲಿ ಈಗ ಟೈಮ್ ಎಷ್ಟಾತ್ ನೋಡಪ್ಪ, ಕೇಕ್ ಕಟ್ ಮಾಡುನಂತ. ಹನ್ನೆರಡು ಹನ್ನೆರಡು. Happy new year, happy new year, happy new year, happy new year. ಡಗ್ಗನ ಕಣ್ಣಕ್ಕೆ ಸರ್ಲೆ, ಕೇಕ್ ಕಟ್ ಮಾಡ್ದೆ ಸರ್ಲೆ.
ತಡೆ.
Happy new year, happy new year, happy new year. ನನಗ
ನಮಗಿರ್ಲಿ.